ಭಾರತೀಯ ಸಂಸ್ಕೃತಿಯಲ್ಲಿ ಮಾತೃ ಆರಾಧನೆ ಇದು ಒಂದು ಚೌಕಟ್ಟಿಗೆ ಒಳಪಡುವ ವಿಷಯ ಅಲ್ಲ. ಭಾರತೀಯ ಸಂಸ್ಕೃತಿ ಒಂದು ವಿಷಯ ಆದರೆ ಮಾತೃ ಆರಾಧನೆ ಇನ್ನೊಂದು ವಿಷಯ. ಭಾರತೀಯ ಸಂಸ್ಕೃತಿ ಅಂತ ತಗೊಂಡಾಗ ನಾವು ಯಾವುದನ್ನು ಚೌಕಟ್ಟಿನೊಳಗೆ ತರಬೇಕು? ನಾವು ಇವತ್ತು ಬದುಕುತ್ತಿರುವ ರೀತಿ ನೀತಿಗಳನ್ನು ಅಥವಾ ಬಹುತೇಕ ಸಾವಿರ ವರ್ಷಗಳ ಹಿಂದೆಯೇ ಕಳೆದುಕೊಂಡು ಬಿಟ್ಟಿರುವ ಸಾಂಸ್ಕೃತಿಕ ಸಂಗತಿಗಳನ್ನು? ಈ ಪ್ರಶ್ನೆಯನ್ನು ಕೇಳಿಕೊಳ್ಳುವಾಗ ನನಗೆ ಸ್ಯಾಮ್ಯುಯಲ್ ಹಂಟಿಂಗ್ಟನ್ನ ಕ್ಲಾಶಸ್ ಆಫ್ ಸಿವಿಲೈಸೇಷನ್ ಎಂಬತ್ತು ತೊಂಬತ್ತರ ದಶಕದಲ್ಲಿ ಆತ ಬರೆದ ಒಂದು ಮಹತ್ವದ ಕೃತಿ, ಜಗತ್ತಿನಲ್ಲಿ ಅತ್ಯಂತ ಚರ್ಚೆಗೆ ಒಳಪಟ್ಟ ಕೃತಿ. ಆತ ಅದರಲ್ಲಿ ಬರೀತಾನೆ, ಮುಂದಿನ ಐವತ್ತು ಅರವತ್ತು ವರ್ಷಗಳು ಜಗತ್ತಿನಲ್ಲಿ ನಡೆಯೋದು ನಾಗರಿಕತೆಗಳ ಸಂಘರ್ಷ ಅಂತ. ಆತ ಅದರಲ್ಲಿ ಪ್ರಮುಖವಾಗಿ ಮೂರು ನಾಗರಿಕತೆಗಳನ್ನು ಮಾತ್ರ ಗುರುತಿಸಿ ಅವುಗಳ ಮಧ್ಯೆ ಸಂಘರ್ಷ ನಡೆಯುತ್ತೆ ಅಂತ ಹೇಳಿ ಆ ಚೌಕಟ್ಟಿನಿಂದ ಹೊರಗಡೆ ನಮ್ಮನ್ನು ಹೊರಗಡೆಯೇ ಇಟ್ಟು ಚರ್ಚೆಯನ್ನು ಮಾಡಿದ್ದ. ಅದು ಬೇರೆಯ ವಿಷಯ. ಆದರೆ ಅವನು ಹೊರಗಡೆ ಇಟ್ಟಿದ್ದು ಒಳ್ಳೆಯದೇ ಆಯಿತು. ಯಾಕೆ ಅಂತಂದರೆ ನಾವೀಗ ಅವನು ಹೇಳಿದಷ್ಟು ಏನು ಕಾಲಾವಧಿಯ ನಾಗರಿಕತೆಯ ಸಂಘರ್ಷಕ್ಕೆ ಒಳಪಟ್ಟವರಲ್ಲ. ನಮ್ಮಲ್ಲಿ ನಾಗರಿಕತೆಗಳ ಸಂಘರ್ಷ ಅನ್ನೋದು ಶುರುವಾಗಿ ಸಾವಿರ ವರ್ಷ ಆಗಿ ಹೋಯಿತು. ನಾವು ಯಾವುದನ್ನು ಭಾರತೀಯ ನಾಗರಿಕತೆ ಅಂತ ಹೇಳ್ತೀವಿ, ಆ ನಾಗರಿಕತೆಗೂ ಭಾರತೀಯವಲ್ಲದ ನಾಗರಿಕತೆ, ಸಂಸ್ಕೃತಿ, ಸಭ್ಯತೆಗಳಿಗೂ ಸಂಘರ್ಷ ನಡೀತಾ ಬಂದು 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 ಈಗ ಅಂತಿಮವಾಗಿ ನಾವು ಎಲ್ಲಿ ನಿಂತಿದ್ದೇವೆ ಅಂತ ಕೇಳಿದರೆ, ಬಹುಶಃ ಹೆಸರಿನಲ್ಲಿ ಮಾತ್ರ ಭಾರತೀಯ ಸಂಸ್ಕೃತಿ, ಭಾರತೀಯ ನಾಗರಿಕತೆ ಅನ್ನೋದು ಉಳಿದುಕೊಂಡಿದೆ. ನಮ್ಮ ದೈನಂದಿನ ಬದುಕು ಪೂರ್ಣ ಭಾರತೀಯ ಸಂಸ್ಕೃತಿಯ ಆಶಯಕ್ಕೆ ವಿರುದ್ಧವಾದ ದಿಕ್ಕಿನಲ್ಲಿಯೇ ನಡೀತಾ ಇದೆ ಅಂತ. ನಮ್ಮ ಯೋಚನೆಗಳಿರಬಹುದು, ನಮ್ಮ ದೈನಂದಿನ ಆಚರಣೆಗಳಿರಬಹುದು, ಒಂದು ಸಮುದಾಯವಾಗಿ ನಾವು ಜಗತ್ತಿನಲ್ಲಿ ನಿಂತಿರ ಇರಬಹುದು, ಜಗತ್ತಿನ ಆಗುಹೋಗುಗಳಿಗೆ ನಾವು ಸ್ಪಂದಿಸ್ತಾ ಬಂದಿರೋದಿರಬಹುದು.
ಬಹುಶಃ ಭಾರತೀಯ ಸಂಸ್ಕೃತಿಯ ಮಾತೃ ಆರಾಧನೆಯ ಸಂಗತಿಗಳನ್ನು ನಾವು ಮೆಲುಕು ಹಾಕ್ತಾ ಹೋದರೆ ನಾನು ಹೇಳಿದ ಈ ಸಂಗತಿಗಳು ಮತ್ತಷ್ಟು ಸ್ಪಷ್ಟವಾಗ್ತಾ ಹೋಗುತ್ತೆ. ಬೆಳಗ್ಗೆ ಆದರಣೀಯ ನಟೇಶ್ ಅವರು ಮಾತನಾಡ್ತಾ, Vedas ಗಳು ತಾಯಿಯನ್ನು ಕಂಡಿದ್ದು ಹೇಗೆ, ನಮ್ಮ ಸ್ಮೃತಿಗಳು ಕಂಡಿದ್ದು ಹೇಗೆ ಅನ್ನೋದನ್ನು ಹೇಳ್ತಾ ಮಾತೃದೇವೋಭವ ಅನ್ನೋದನ್ನು ಉಲ್ಲೇಖ ಮಾಡಿದರು. ನಾವು ಹೊತ್ತು ಹೆತ್ತು ಸಲಹಿದ ತಾಯಿಯನ್ನು ದೇವರಿಗಿಂತಲೂ ಒಂದು ಮಟ್ಟದ ಹೆಚ್ಚಿನ ಸ್ಥಾನದಲ್ಲಿ ಕೂರಿಸಿ ಪೂಜಿಸಿದಂತಹದ್ದು ನಮ್ಮ ಸಂಸ್ಕೃತಿ. ಇದು ನಮಗೆಲ್ಲರಿಗೂ ಸ್ಪಷ್ಟವಾಗಿ ಅರ್ಥವಾಗತ್ತೆ. ಅಲ್ಲಿಂದ ಮುಂದಿನ ಹಂತ ಏನು? ಮಾತೃವತ್ ಪರದಾರೇಶು, ಜಗತ್ತಿನ ಎಲ್ಲ ಹೆಣ್ಣು ಮಕ್ಕಳನ್ನು ತಾಯಿಯ ಸ್ಥಾನದಲ್ಲಿ ಕೂರಿಸಿದ ಸಂಸ್ಕೃತಿ. ಅಲ್ಲಿ ದೇವರಿಗಿಂತ ಹೆಚ್ಚಿನ ಜಾಗ ಅಂತ ಬಂದಾಗ ನಾವು ಒಂದು ಸಂಗತಿಯನ್ನು ನೆನಪು ಮಾಡಿಕೊಳ್ಬಹುದು. ಇವತ್ತಿಗೂ ಅದು ನಡೆಯುತ್ತೆ. ಆಶ್ರಮಗಳಲ್ಲಿ ಸನ್ಯಾಸ ಅಂತಿಮವಾದದ್ದು, ಕೊನೆಯ ಹಂತ. ಆ ಸನ್ಯಾಸಿಯೂ ಕೂಡ ತಾಯಿಯ ಎದುರು ಮಗುವಾಗಿ ಬಾಗ್ತಾನೆ, ನಮಸ್ಕರಿಸ್ತಾನೆ. ಅಂದರೆ ಅಷ್ಟು ಉನ್ನತ ಮಟ್ಟದಲ್ಲಿ ನಾವು ತಾಯಿಯನ್ನು ಕಂಡು ಹಾಗೆ ನಡೆಸಿಕೊಂಡು ಬಂದವರು. ಅದನ್ನೇ ಮನುಸ್ಮೃತಿಯು ಹೇಳುತ್ತು, ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾಹ ಅಂತ. ಕೇವಲ ಮನುಷ್ಯ ಮಾತ್ರದಲ್ಲಿ, ದೇಹ ಮಾತ್ರದಲ್ಲಿ ನಾವು ತಾಯಿಯನ್ನು ಕಂಡು ಬಂದ್ವಾ? ಹಾಗಿಲ್ಲ. ನಾವು ಪ್ರಕೃತಿಯ ಚರಾಚರಗಳನ್ನೆಲ್ಲ ತಾಯಿಯನ್ನು ಕಂಡುವಿ. ನಮಗೆ ನೀರು ತಾಯಿಯಾಯಿತು, ಭೂಮಿ ತಾಯಿಯಾಯಿತು. ಬೇಂದ್ರೆಯವರಂತೂ ಒಂದು ತಮ್ಮ ತಾನು ಯಾರು ಅನ್ನುವ ಒಂದು ಕವನದಲ್ಲಿ ಹೇಳ್ತಾರೆ, ವಿಶ್ವಮಾತೆಯ ಗರ್ಭ ಕಮಲ ಜಾತ ಪರಾಗ ಪರಮಾಣು ಕೀರ್ತಿ ನಾನು. ಅಖಂಡ ವಿಶ್ವ, ಕೇವಲ ಭೂಮಿ ಅಲ್ಲ, ಸಮಸ್ತ ಸೌರ ನಕ್ಷತ್ರ ಮಂಡಲಗಳನ್ನು ಕೂಡಿದಂತಹ ವಿಶ್ವ. ಆ ವಿಶ್ವದಲ್ಲಿ ಕಮಲ, ಕಮಲದಲ್ಲಿ ದಳಗಳಿವೆ, ಸಹಸ್ರ ದಳಗಳಿವೆ, ಅದರ ಮಧ್ಯದಲ್ಲಿ ಪರಾಗ ಇದೆ. ಆ ಪರಾಗವನ್ನು ರಚಿಸಿದಂತಹ ಸಾವಿರಾರು ಅಣುಗಳು, ಕಣಗಳಲ್ಲಿ ಒಂದು ನಾನು. ಅಂದರೆ ನನ್ನ ಜಾಗ ಯಾವುದು? ಅವರಲ್ಲಿಂದ ಮುಂದೆ ಬರ್ತಾರೆ. ಭೂಮಿ ತಾಯಿಯ ಮೈಯ ಹಿಡಿಮಣ್ಣ ಗುಡಿಕಟ್ಟಿ ನಿಂದಂಥ ಮೂರ್ತಿ ನಾನು. ಇಡೀ ಭೂಮಿಯ ಒಂದು ಹಿಡಿಮಣ್ಣು ನಾನು, ಭೂಮಿಯೂ ನನಗೆ ತಾಯಿ. ಅಲ್ಲಿಂದ ಮತ್ತೆ ಇನ್ನೂ ಹತ್ತಿರಕ್ಕೆ ಬಂದರೆ ಭರತಮಾತೆಯ ಕೋಟಿ ಕಾರ್ತಿಕೋತ್ಸವದಲ್ಲಿ ಮಿನುಗುತಿಹ ಜ್ಯೋತಿ ನಾನು. ನಮಗೆ ಭರತಮಾತೆ, ದೇಶವೂ ತಾಯಿ. ಅಲ್ಲಿಗೆ ನಿಲ್ಲಿ. ನಮ್ಮ ಯೋಚನೆಗಳಿಗೆ ಅಭಿವ್ಯಕ್ತಿಯನ್ನು ಕೊಟ್ಟಂತಹ ನುಡಿ ಅದು ನಮಗೆ ತಾಯಿಯೇ. ಕನ್ನಡದ ತಾಯಿ ತಾವರೆಯ ಪರಿಮಳವುಂಡು ಬೀರುತಿಹ ಗಾಳಿ ನಾನು. ಅಲ್ಲಿಂದ ಮುಂದೆ ನನ್ನ ತಾಯಿಯ ಹಾಲು ನೆತ್ತರವ ಕುಡಿದಂಥ ಜೀವಂತ ಮಮತೆ ನಾನು. ಅಂದರೆ ನನ್ನ ಐಡೆಂಟಿಟಿ ಅನ್ನೋದು ಎಲ್ಲಿಂದ ಶುರುವಾಗುತ್ತೆ? ಈ ಐದು ಐದೆಯರ ಪಂಚ ಪ್ರಾಣಗಳಾಗಿ ಈ ಜೀವ ದೇಹ ನಿಹನು. ಇದನ್ನು ಬೇಂದ್ರೆ ತನ್ನನ್ನು ತಾನು ಪರಿಚಯಿಸಿಕೊಳ್ಳುವ ರೀತಿ ಇದು. ಅಂದರೆ ಅಂಥದ್ದೊಂದು ಉದಾತ್ತ ಯೋಚನೆಯ ಅದನ್ನು ಆಚರಣೆಯಲ್ಲಿ ತಂದಂತಹ ಒಂದು ಸಭ್ಯತೆ, ನಾಗರಿಕತೆ ಅದು ಭಾರತೀಯ ಸಂಸ್ಕೃತಿ. ನಾವದನ್ನೇ ಯಾದೇವಿ ಸರ್ವಭೂತೇಶು ಮಾತೃರೂಪೇಣ ಸಂಸ್ಥಿತ ಅಂತ ಹೇಳಿದ್ವಿ. ಸೃಷ್ಟಿ ಬ್ರಹ್ಮನಿಂದಾದರೂ ಅದಕ್ಕೆ ಆ ಸೃಷ್ಟಿಗೆ ಸೊಗಸನ್ನು ತುಂಬುವವಳು ಪ್ರಕೃತಿ ತಾಯಿ. ಸ್ಥಿತಿಯನ್ನು ಸ್ಥಿತಿಕಾರಕ ವಿಷ್ಣು ಆದರೂ ಆ ಸ್ಥಿತಿಯಲ್ಲಿ ಉನ್ನತಿಯನ್ನು ತಂದುಕೊಡುವವಳು ಮತ್ತೆ ಜಗನ್ಮಾತೆಯೇ. ಶಿವನಿಂದ ಲಯ, ಆದರೆ ಆ ಲಯದ ಸಂದರ್ಭದಲ್ಲಿಯೂ ಒಂದು ಸಾರ್ಥಕ್ಯವನ್ನು ತಂದುಕೊಡುವವಳು ಮತ್ತೆ ತಾಯಿಯೇ. ಹೀಗೆ ಭಾರತೀಯ ಸಂಸ್ಕೃತಿ ತಾಯಿಯನ್ನು ಕಂಡಿದ್ದು ಅತ್ಯಂತ ಉಚ್ಚ ಸ್ತರದಲ್ಲಿ. ಹಾಗಾಗಿಯೇ ನಮ್ಮಲ್ಲಿ ಶಿಕ್ಷಣಕ್ಕೆ ಸಮಸ್ಯೆ ಇರಲಿಲ್ಲ, ಸಾಮಾಜಿಕ ಸ್ಥಾನಮಾನಗಳ ವಿಷಯದಲ್ಲಿ ಯಾವುದೇ ರೀತಿಯ ಗೊಂದಲಗಳು ಇರಲಿಲ್ಲ. ನಾನು ಇತ್ತೀಚೆಗೆ ಒಂದು ಪುಸ್ತಕವನ್ನು ಓದ್ತಾ ಇದ್ದೆ. ಸಾಹಿತ್ಯ ಪರಿಷತ್ತು ತನ್ನ ವೆಬ್ಸೈಟ್ನಲ್ಲಿ ಅದರ ಪಿ ಡಿ ಎಫ್ ಪ್ರತಿಯನ್ನು ಹಾಕಿದೆ. ಸುಮಾರು ಸಾವಿರದ ಒಂಬೈನೂರ ಇಪ್ಪತ್ತು ಇಪ್ಪತ್ತೊಂದರ ಸಮಯದಲ್ಲಿ ಯಾರೋ ದಕ್ಷಿಣ ಕನ್ನಡದ ಲೇಖಕರೊಬ್ಬರು ಬರೆದಿದ್ದು, ಭಾರತದಲ್ಲಿ ವಿದ್ಯಾಭ್ಯಾಸ ಕ್ರಮ ಅಂತ. ಅವರು ಭಾರತದ ಇತಿಹಾಸವನ್ನು ಅವಲೋಕನ ಮಾಡುವಾಗ ನಾಲ್ಕು ಹಂತಗಳನ್ನು ಗುರುತಿಸ್ಕೊಳ್ತಾರೆ. ಒಂದು ವೇದಯುಗ, ಅದಾದ ನಂತರದ್ದು ಬೌದ್ಧ ಯುಗ, ಅದಾದ ನಂತರ ಇಸ್ಲಾಂ ಯುಗ, ಅದಾದ ನಂತರದ್ದು ಬ್ರಿಟಿಷ್ ಕಾಲ. ಅವರ ಇಡೀ ಲೇಖನಗಳಲ್ಲಿ ಪ್ರಾರಂಭವಾಗುತ್ತೆ. ಅವರು ದಾಖಲೆ ಸಮೇತ ಕೊಡ್ತಾರೆ. ವೇದಯುಗದಲ್ಲಿ ಯಾವ ತಾರತಮ್ಯಗಳು ಇರಲಿಲ್ಲ. ನಾವಿವತ್ತು ಏನು ಹೇಳ್ತೀವಿ ಅದು ಯಾವುದೂ ಇರಲಿಲ್ಲ. ಶಿಕ್ಷಣ ಸಾರ್ವತ್ರಿಕವಾಗಿತ್ತು, ಸ್ತ್ರೀಯರಿಗೂ ಮುಕ್ತವಾಗಿತ್ತು ಮತ್ತು ಅವರ ಅಪೇಕ್ಷೆಯ ಮೇರೆಗೆ ಶಿಕ್ಷಣ, ಅವರಿಗೆ ಯಾವುದು ಬೇಕೋ ಆ ಶಿಕ್ಷಣದ ಅವಕಾಶ ಕೂಡ ಇತ್ತು. ಅಲ್ಲಿಂದ ಮುಂದೆ ಬೌದ್ಧ ಯುಗಕ್ಕೆ ಬಂದ್ವಿ. ಬೌದ್ಧ ಯುಗದಲ್ಲಿ ಏನಾಯಿತು? ವೇದಯುಗದಲ್ಲಿ ಸಣ್ಣ ಸಣ್ಣ ಘಟಕಗಳಲ್ಲಿ ನಡೀತಾ ಇದ್ದ ಶಿಕ್ಷಣ ವ್ಯವಸ್ಥೆ, ಗುರುಕುಲಗಳಲ್ಲಿ ನಡೀತಾ ಇದ್ದ ಶಿಕ್ಷಣ ವ್ಯವಸ್ಥೆ ಅದು ಸಾಂಸ್ಥಿಕ ರೂಪವನ್ನು ತಳೀತು, ಬೃಹತ್ತಾಗಿ ಬೆಳೀತು. ಅವರದಕ್ಕೆ ನಲಂದ, ತಕ್ಷಶಿಲಾ ಮೊದಲಾದ ವಿಶ್ವವಿದ್ಯಾಲಯಗಳ ಉದಾಹರಣೆಗಳನ್ನು ಕೊಡ್ತಾರೆ. ಆ ಸಮಯದಲ್ಲೂ ಕೂಡ ಸಾರ್ವತ್ರಿಕ ಶಿಕ್ಷಣಕ್ಕೆ ಯಾವುದೇ ರೀತಿಯ ಅಡೆತಡೆಗಳು ಆಗಲಿಲ್ಲ. ಆ ಸಮಯದಲ್ಲೂ ಶಿಕ್ಷಣ ಕ್ಷೇತ್ರದಲ್ಲಿ, ಆಡಳಿತದಲ್ಲಿ ಸಾಕಷ್ಟು ಉನ್ನತಿಯನ್ನು ಸಾಧಿಸಿದಂತಹ ತಾಯಂದಿರಿದ್ದರು, ಮಹಿಳೆಯರಿದ್ದರು. ಆದರೆ ಅಲ್ಲಿಂದ ಮುಂದೆ ಏನಾಯಿತು? ಅಲ್ಲಿಂದ ಮುಂದೆ ಆಗಿದ್ದು ನಾಗರಿಕತೆಗಳ ಸಂಘರ್ಷ. ಯಾವ ಒಂದು ಉನ್ನತ ಮಟ್ಟದಲ್ಲಿ ಇದ್ದ ಭಾರತೀಯ ನಾಗರಿಕತೆ ಸಭ್ಯತೆಯ ಮೇಲೆ ಅಂಥದ್ದು ಯಾವ ಲಕ್ಷಣಗಳೂ ಇಲ್ಲದ ಬುಡಕಟ್ಟುಗಳಿಂದ ದಾಳಿಯಾಯಿತು. ಒಂದು ಸಂಸ್ಕೃತಿಯನ್ನು ಉಸಿರಾಗಿಸಿಕೊಂಡು ಬದುಕುತ್ತಾ ಇದ್ದ ಜನರ ಮೇಲೆ ಸಂಸ್ಕೃತಿಯ ಗಂಧಗಾಳಿಯೇ ಇಲ್ಲದವರು ದಾಳಿ ಮಾಡಿದರು. ಪರಿಣಾಮ ಏನಾಯಿತು? ಮೂಲಭೂತವಾಗಿ ಅವರಿಗೆ ಶಿಕ್ಷಣದ ಕಲ್ಪನೆಯೇ ಇರಲಿಲ್ಲ. ಇನ್ನು ಸಾರ್ವತ್ರಿಕ ಶಿಕ್ಷಣದ ಕಲ್ಪನೆ ಎಲ್ಲಿಂದ ಬರಬೇಕು? ಮಹಿಳಾ ಶಿಕ್ಷಣದ ಕಲ್ಪನೆ ಎಲ್ಲಿಂದ ಬರಬೇಕು? ಇದರ ಪರಿಣಾಮ ನಲಂದಾದಂತಹ ವಿಶ್ವವಿದ್ಯಾಲಯಗಳು ಸುಟ್ಟು ಬೂದಿಯಾದವು, ಗುರುಕುಲಗಳ ವ್ಯವಸ್ಥೆ ನಾಶವಾಯಿತು. ಅವರ ಕಣ್ಣು ತಪ್ಪಿಸಿ ಯಾರೋ ಕೆಲವರು ಅವರವರ ಮನೆಗಳಲ್ಲಿ ಗೃಹ ಗುರುಕುಲಗಳನ್ನು ಶುರು ಮಾಡಿದರು, ತಮ್ಮ ತಮ್ಮ ಮಕ್ಕಳಿಗೆ ಅದನ್ನು ಕಲಿಸೋದಿಕ್ಕೆ ಪ್ರಾರಂಭ ಮಾಡಿದರು. ಆ ಸ್ಥಿತಿಗೆ ಬಂದು ನಿಂತ್ಕೊಂಡಿತು.
ಇದು ಒಂದೆರಡು ವರ್ಷಗಳಲ್ಲ, ಐದಾರು ನೂರು ವರ್ಷಗಳ ಕಾಲ ಇದು ನಡೆದಾಗ ಅದು ಉಂಟು ಮಾಡುವ ಸಾಮಾಜಿಕ ಪರಿಣಾಮಗಳನ್ನು ನಾವು ಇವತ್ತು ನೋಡ್ತಾ ಇದ್ದೇವೆ. ಯಾವ ವೇದಯುಗದಲ್ಲಿ ಮತ್ತು ಬೌದ್ಧ ಯುಗದಲ್ಲಿ ಸಾವಿರಾರು ವರ್ಷಗಳ ಕಾಲ ಮಹಿಳೆಯರಿಗೂ ಆಯ್ಕೆಯ ಸ್ವಾತಂತ್ರ್ಯ ಇತ್ತೋ ಶಿಕ್ಷಣದಲ್ಲಿ, ಅದೆಲ್ಲವೂ ನಾಶವಾಗಿ ಮಹಿಳೆಯರನ್ನು ನಾಲ್ಕು ಗೋಡೆಗಳ ಮಧ್ಯೆ ಇಡಬೇಕಾದ ಸ್ಥಿತಿ ಅಲ್ಲಿ ನಿರ್ಮಾಣ ಆಯಿತು. ಇವತ್ತಿಗೂ ಉತ್ತರ ಭಾರತದಲ್ಲಿ ಹಲವು ಕಡೆಗಳಲ್ಲಿ, ಹಲವು ಸಮುದಾಯಗಳಲ್ಲಿ ರಾತ್ರಿ ಮದುವೆಗಳು ನಡೆಯುತ್ತೆ. ಯಾಕೆ ನಡೆಯುತ್ತೆ? ಅದರ ಬೆನ್ನತ್ತಿ ಹೋದರೆ ಸಿಗುವ ಅಂಶಗಳು ಕುತೂಹಲಕಾರಿ. ಹಗಲು ಹೊತ್ತಿನಲ್ಲಿ ಮದುವೆಯನ್ನು ನಿಶ್ಚಯ ಮಾಡಿಕೊಂಡ್ರೆ ಯಾರೋ ಬಂದು ದಾಳಿ ಮಾಡ್ತಾರೆ, ಮದುಮಕ್ಕಳನ್ನು ಹೆಣ್ಣು ಮಕ್ಕಳನ್ನು ಹೊತ್ತೊಯ್ತಾರೆ. ಅದಕ್ಕೆ ಕದ್ದು ಮುಚ್ಚಿ ರಾತ್ರಿ ಮದುವೆಯನ್ನು ಮಾಡೋದು. ತುಂಬ ಸಂದರ್ಭಗಳಲ್ಲಿ ಯಾವುದೋ ಒಂದು ಉದ್ದೇಶಕ್ಕೋಸ್ಕರ ಪ್ರಾರಂಭವಾದ ಒಂದು ಕ್ರಿಯೆ ಕ್ರಮೇಣ ಅದು ಒಂದು ಜಡತೆಯನ್ನು ಹೊಂದುತ್ತೆ, ಅದು ಒಂದು ಅಂಧಾನುಕರಣೆಗೆ ಒಳಗಾಗುತ್ತೆ ಅನ್ನೋದಕ್ಕೆ ನಾವು ಕಥೆಯನ್ನು ಹೇಳ್ತೀವಿ. ಯಾರೋ ಒಬ್ಬ ಅವ್ರ ಮನೆಯಲ್ಲಿ ಬೆಕ್ಕಿತ್ತು, ಶ್ರಾದ್ದ ಮಾಡಬೇಕಿತ್ತು. ಅದು ಶ್ರಾದ್ದದ ಕೋಣೆಗೆ, ಪುರೋಹಿತರಿಗೆ ಊಟ ಹಾಕುವ ಕೋಣೆಗೆಲ್ಲ, ಬ್ರಾಹ್ಮಣರಿಗೆ ಊಟ ಹಾಕುವ ಕೋಣೆಗೆಲ್ಲ ಓಡಾಡ್ತಾ ಇತ್ತು. ಅದಕ್ಕೆ ಅವನೇನು ಮಾಡ್ದ, ಒಂದು ಬುಟ್ಟಿ ತಂದು ಬೆಕ್ಕನ್ನು ಮುಚ್ಚಿ ಹಾಕಿದ. ಅದನ್ನು ನೋಡ್ಕೊಂಡು ಬೆಳೆದ ಮೊಮ್ಮಗನಿಗೆ ಅದು ಯಾಕೆ ತಮ್ಮ ಅಜ್ಜ ಹಾಗೆ ಮಾಡ್ತಾ ಇದ್ರು ಅನ್ನೋದೇನೋ ಅವರಿಗೆ ಅದು ಅರ್ಥವಾಗಲಿಲ್ಲ. ಅವನು ತನ್ನ ತಂದೆಯ ಶ್ರಾದ್ದ ಮಾಡುವ ಕಾಲಕ್ಕೆ ಮನೆಯಲ್ಲಿ ಬೆಕ್ಕಿಲ್ಲದೆ ಇದ್ದರೂ ಊರಲ್ಲಿದ್ದ ಬೆಕ್ಕನ್ನು ಹಿಡಿದು ತಂದು ಬುಟ್ಟಿ ಮುಚ್ಚಿಟ್ಟು ಶ್ರಾದ್ದ ಮಾಡುವುದಕ್ಕೆ ಪ್ರಾರಂಭ ಮಾಡ್ದ ಅಂತ ನಾವು ಕಥೆಗಳನ್ನು ಕೇಳ್ತೀವಿ, ಕಥೆಗಳನ್ನು ಹೇಳ್ತೀವಿ. ಇದು ಹತ್ತಾರು ತಲೆಮಾರುಗಳ ಕಾಲ ಈ ರೀತಿಯ ಒಂದು ಇದು ನಡೆದಾಗ ಅಂಥ ಸಮಾಜದಲ್ಲಿ ಮನುಷ್ಯ ಸ್ವಭಾವದಲ್ಲಿ ಅದೇ ರೂಢಿಯೇ ಶಾಶ್ವತವಾಗಿ ಉಳಿತಕ್ಕಂಥ ಸಂದರ್ಭ ಭಾರತದ ಮಟ್ಟಿಗೆ ನಿರ್ಮಾಣ ಆಯಿತು. ಹಾಗಾಗಿ ಬ್ರಿಟಿಷರು ಬರುವಷ್ಟೊತ್ತಿಗೆ ಇಡೀ ಉತ್ತರ ಭಾರತದಲ್ಲಿ ನಿಮಗೆ ಶಿಕ್ಷಣದ ವ್ಯವಸ್ಥೆ ಇರಲಿಲ್ಲ, ಸಾಮಾಜಿಕ ಭದ್ರತೆ ಇರಲಿಲ್ಲ. ಅದನ್ನು ನೋಡಿಕೊಂಡು ಅವರು ಅದಕ್ಕೆ ತಕ್ಕಂತೆ ಇಲ್ಲಿನ ಆಡಳಿತವನ್ನು ರೂಪಿಸಿದ್ರು, ಇಲ್ಲಿನ ಕಾನೂನುಗಳನ್ನು ತಂದರು, ಇಲ್ಲಿನ ವ್ಯವಸ್ಥೆಗಳನ್ನು ನಿರ್ಮಾಣ ಮಾಡ್ತಾ ಬಂದರು.
ಕೇವಲ ಅಷ್ಟಕ್ಕೆ ನಿಲ್ಲಲಿಲ್ಲ. ಆ ಆರೇಳು ನೂರು ವರ್ಷಗಳ ವ್ಯವಸ್ಥೆಗಳು ಏನು ಇದ್ವಲ್ಲ, ಅದು ಆಪದ್ಧರ್ಮ. ಇವತ್ತು ಯುಕ್ರೇನಲ್ಲಿ ಯುದ್ಧ ನಡೀತಾ ಇದೆ ಎರಡು ವರ್ಷದಿಂದ. ಅಲ್ಲಿ ಯಾವ ಸಾಮಾಜಿಕ ವ್ಯವಸ್ಥೆ ಉಳಿದಿರೋದಕ್ಕೆ ಸಾಧ್ಯ? ಆದರೆ ಇನ್ನು ನೂರು ವರ್ಷ ಬಿಟ್ಟು ಈ ಯುದ್ಧದ ಸಮಯದಲ್ಲಿ ಇದ್ದ ವ್ಯವಸ್ಥೆಯನ್ನೇ ಯುಕ್ರೇನಿನ ಸಾರ್ವತ್ರಿಕ ವ್ಯವಸ್ಥೆ, ಸಾರ್ವಕಾಲಿಕ ವ್ಯವಸ್ಥೆ ಅಂತ ನಾವು ಶರ ಬರೆದ್ರೆ ಅದು ಯುಕ್ರೇನಿನ ಇತಿಹಾಸಕ್ಕೆ ನಾವು ಮಾಡುವ ಅನ್ಯಾಯ ಅಲ್ವಾ? ಅಂಥ ಅನ್ಯಾಯವನ್ನು ಬ್ರಿಟಿಷರು ಭಾರತೀಯ ಸಂಸ್ಕೃತಿಯ ವಿಷಯದಲ್ಲಿ ಮಾಡಿದರು. ಆರೇಳು ನೂರು ವರ್ಷಗಳ ಒಂದು ಯುದ್ಧದ ಸ್ಥಿತಿಯನ್ನು ಭಾರತೀಯ ಸಮಾಜ ಏನು ಎದುರಿಸಿತ್ತು, ಆ ಸಂದರ್ಭದಲ್ಲಿ ತನ್ನನ್ನು ತಾನು ರಕ್ಷಣೆ ಮಾಡಿಕೊಳ್ಳೋದಕ್ಕೋಸ್ಕರ ಕೆಲವು ಅನಿವಾರ್ಯ ವ್ಯವಸ್ಥೆಗಳನ್ನು ರೂಪಿಸಿಕೊಂಡಿತ್ತು. ಅದೇ ವ್ಯವಸ್ಥೆಗಳನ್ನೇ ಅದು ಭಾರತದ ಶಾಶ್ವತ ವ್ಯವಸ್ಥೆ, ಸಹಸ್ರಾರು ವರ್ಷಗಳಿಂದ ಭಾರತದಲ್ಲಿ ನಡೆದುಕೊಂಡು ಬಂದ ವ್ಯವಸ್ಥೆ ಅಂತ ಬ್ರಿಟಿಷರು ವಿದ್ವಾಂಸರು ಬರೆದರು. ಹಾಗಾಗಿ ಇವತ್ತು ಇವತ್ತಿನ ದಿನ ನಮ್ಮ ಶೈಕ್ಷಣಿಕ ವಲಯದಲ್ಲಿ, ಮಾಧ್ಯಮ ವಲಯದಲ್ಲಿ, ಚಿಂತಕರು ಅಂತ ಅನ್ನಿಸಿಕೊಂಡವರ ವಲಯದಲ್ಲಿ ಭಾರತೀಯ ಸಂಸ್ಕೃತಿ ಅಂತ ಹೇಳಿದ ತಕ್ಷಣ ಕಣ್ಮುಂದೆ ಬರುವ ಚಿತ್ರಣ ಎಂಥದ್ದು? ಅಸ್ಪೃಶ್ಯತೆ, ಸ್ತ್ರೀ ಶಿಕ್ಷಣ ಇರಲಿಲ್ಲ, ಮಹಿಳಾ ಶೋಷಣೆ. ಹಾಗಿದ್ರೆ ನಾವೀಗ ಭಾರತೀಯ ಸಂಸ್ಕೃತಿ ಅಂತ ಯಾವುದನ್ನು ಪರಿಗಣಿಸಬೇಕು? ನಿರಂತರ ದಾಳಿಗೊಳಪಟ್ಟ ಸಂದರ್ಭದಲ್ಲಿ ಒಂದು ಸಮುದಾಯ, ಒಂದು ಸಮಾಜ ತನ್ನನ್ನು ರಕ್ಷಣೆ ಮಾಡಿ, ಒಂದು ಋಷಿಯ ಕತೆ ಬರುತ್ತೆ. ಏನು, ಇನ್ನೇನು ಜೀವ ಹೋಗತ್ತೆ ಅನ್ನುವ ಸಂದರ್ಭದಲ್ಲಿ ಎಂಜಲಾದ ಆಹಾರವನ್ನು ತಿನ್ನಬಹುದು ಅನ್ನೋದು ಒಂದು ಆಪದ್ಧರ್ಮ. ಇನ್ನೇನು ಪ್ರಾಣ ಹೋಗುತ್ತೆ, ಕುಡಿಯೋದಕ್ಕೆ ನೀರು ಇಲ್ಲ, ಒಂದು ತೊಟ್ಟು ನೀರಿಲ್ಲ, ವಾರಗಟ್ಟಲೆ ಉಪವಾಸದಿಂದ ಇದೆ. ಅಂಥ ಸಂದರ್ಭದಲ್ಲಿ ಋಷಿಯ ಒಂದು ಕಥೆ ಬರುತ್ತೆ. ಆತ ಕೊನೆಗೆ ಒಂದು ಎಂಜಲು ನೀರನ್ನು, ಎಂಜಲು ಆಹಾರವನ್ನು ತಿಂದ. ಅದು ಆಪದ್ಧರ್ಮ. ಹಾಗಾದರೆ ಆ ಆಪದ್ಧರ್ಮವೇ ಶಾಶ್ವತವಾದ ವ್ಯವಸ್ಥೆ ಆಗಬಹುದಾ? ಆಗತ್ತಾ? ಆದರೆ ನಮ್ಮನ್ನು ಎಷ್ಟು ವ್ಯವಸ್ಥಿತವಾಗಿ ನಾವು ಈ ಆಪದ್ಧರ್ಮ ಅಂತ ನಮ್ಮ ಸಮಾಜ, ನಮ್ಮ ಪೂರ್ವಜರು ಯಾವುದನ್ನು ಆ ಸಮಯಕ್ಕೆ ಕಂಡುಕೊಂಡ್ರೋ ಅದೇ ನಿಮ್ಮ ಶಾಶ್ವತವಾದ ವ್ಯವಸ್ಥೆ, ಅದಕ್ಕಿಂತಲೂ ಮೇಲ್ಗಡೆಗೆ ನೀವು ಬರಲೇ ಇಲ್ಲ ಅಂತ ಹೇಳಿ ನಮ್ಮ ತಲೆಗೆ ಎಲ್ಲ ದೋಷಗಳನ್ನು ಕಟ್ಟಿದ ಒಂದು ಸ್ಥಿತಿ ನಿರ್ಮಾಣ ಆಗಿದೆಯಲ್ಲ, ಅದನ್ನು ನಮಗೆ ನಂಬಿಸಿದಾರಲ್ಲ. ಇಂಥ ಸಂದರ್ಭದಲ್ಲಿ ನಿಂತ್ಕೊಂಡು ನಾವು ಭಾರತೀಯ ಸಂಸ್ಕೃತಿ ಅನ್ನೋದನ್ನು ಯಾವುದನ್ನು ಪರಿಗಣಿಸಬೇಕು?
ಹಾಗಾಗಿ ನೋಡಿ, ಇದರ ಪರಿಣಾಮ ಎಲ್ಲಿಯವರೆಗೆ ಬಂದಿದೆ. ನಾವು ಇದೆಲ್ಲ ಉದಾಹರಣೆಗಳನ್ನು Vedas ಗಳಿಂದ, Upanishads ಗಳಿಂದ, ಸ್ಮೃತಿಗಳಿಂದ ಹೆಕ್ಕಿ ಹೆಕ್ಕಿ ತರಬಹುದು, ಹೆಕ್ಕಿ ಹೆಕ್ಕಿ ಕೊಡಬಹುದು. ಆದರೆ ವಾಸ್ತವ ಏನು? ಮಾತೃವತ್ ಪರದಾರೇಶು ಅಂತ ನಾವು ದಿನಕ್ಕೆ ನೂರು ಸಾರಿ ಪಠಿಸಬಹುದು. ಟಿ ವಿ ಹಾಕಿದ ತಕ್ಷಣ ಕಾಣೋದೇನು ಅಂದರೆ, ಆಚರಣೆಯಲ್ಲಿ ನಮಗೆ ಇವತ್ತು ಅದನ್ನು ನಾವು ಉಳಿಸಿಕೊಳ್ಳೋದಕ್ಕೆ ಸಾಧ್ಯ ಆಗಿದೆಯಾ? ಆಗಿಲ್ಲ. ಯಾವ ಕಾರಣಕ್ಕಾಗಿಲ್ಲ ಅನ್ನೋದನ್ನು ನಾನು ಹೇಳಿದೆ. ಆದರೆ ಅದು ನಮ್ಮ ಮೂಲ ಐಡೆಂಟಿಟಿ ಅಲ್ಲ ಅನ್ನೋದನ್ನಾದರೂ ನಾವು ಯೋಚನೆ ಮಾಡುವ ಸಂದರ್ಭ ನಮಗೆ ಬರಬೇಕಲ್ಲ. ಮಧ್ಯಾಹ್ನ ಇವತ್ತು ಊಟ ಮಾಡ್ತಾ ಹಿರಿಯರಾದ ಬಿ ಎಂ ಕುಮಾರಸ್ವಾಮಿಯವರು ನಿರ್ಮಲ ತುಂಗಾ ಅಭಿಯಾನವನ್ನು ಕುರಿತು ಹೇಳಿದರು. ನಮ್ಮ ಶಾಸ್ತ್ರಗಳು, ನಮ್ಮ ಸಾಂಸ್ಕೃತಿಕ ಸಂಗತಿಗಳು ಖಡಾಖಂಡಿತವಾಗಿ ಹೇಳುತ್ತವೆ, ನೀರು ತಾಯಿ, ಗಂಗೆ. ಅಂತಹ ಗಂಗೆಯನ್ನು, ಜಲಮೂಲವನ್ನು ಯಾವುದೇ ಕಾರಣಕ್ಕೂ ಅಶುದ್ಧಗೊಳಿಸಬಾರದು. ಹಾಗೆ ಅಶುದ್ಧಗೊಳಿಸಿದರೆ ಅದಕ್ಕೆ ಶಿಕ್ಷೆ ಏನು ಅನ್ನೋದನ್ನು ನಮ್ಮ ಪುರಾಣಗಳಲ್ಲಿ, ಸ್ಮೃತಿಗಳಲ್ಲಿ ಸ್ಪಷ್ಟವಾಗಿ ಹೇಳಿದೆ. ನಮ್ಮ ಮಲಮೂತ್ರಾದಿಗಳು ನೀರಿನ ಮೂಲಕ್ಕೆ ಹೋಗಬಾರದು, ತ್ಯಾಜ್ಯಗಳು ನೀರಿನ ಮೂಲಕ್ಕೆ ಹೋಗಬಾರದು. ಆದರೆ ನಮ್ಮ ನೀರಿನ ಮೂಲಗಳ ಸ್ಥಿತಿ ಏನಾಗಿದೆ ಇವತ್ತು? ಇವತ್ತು ನಿರ್ಮಲ ತುಂಗಾದಂತಹ ಒಂದು ಅಭಿಯಾನವನ್ನು ಮಾಡಬೇಕಾದ ಸಂದರ್ಭ, ಗಂಗಾ ನೈರ್ಮಲ್ಯಕ್ಕಾಗಿ ಕೋಟ್ಯಂತರ ರೂಪಾಯಿಯನ್ನು ಸುರಿಯಬೇಕಾದಂತಹ ಸಂದರ್ಭ ಯಾಕೆ ಬಂತು? ನಮ್ಮ ನಗರಗಳ ತ್ಯಾಜ್ಯಗಳೆಲ್ಲವೂ ಅಲ್ಲಿಗೆ ಹೋಗ್ತಾ ಇದೆ, ಕಾರ್ಖಾನೆಗಳ ತ್ಯಾಜ್ಯಗಳೆಲ್ಲವೂ ಅಲ್ಲಿಗೆ ಹೋಗ್ತಾ ಇದೆ. ನೀರು ನಮಗೆ ತಾಯಿಯಾಗಿ ಇವತ್ತು ಉಳ್ಕೊಂಡಿಲ್ಲ, ಭೂಮಿ ತಾಯಿಯಾಗಿ ಇವತ್ತು ಉಳ್ಕೊಂಡಿಲ್ಲ. ನಮ್ಮ ತ್ಯಾಜ್ಯವನ್ನು ಸುರಿಯುವ ಇಂಚಿನ ಅಳತೆಯಲ್ಲಿ ದರ ನಿಶ್ಚಯಿಸಿ ಮಾರುವ ವಸ್ತುವಾಗಿದೆ. ಇದರ ಮುಂದುವರೆದ ಭಾಗವಾಗಿ ಇವತ್ತು ಮಹಿಳೆ ಮಾರುಕಟ್ಟೆಯ ಒತ್ತಡಗಳಲ್ಲಿ ಮಾರಾಟದ ಸರಕು, ನಮಗೆ ಯಾವುದೋ ಒಂದು ಸಣ್ಣ ಆಹಾರ ಪದಾರ್ಥದಿಂದ ಹಿಡಿದು ಪಿನ್ನಿನಿಂದ ಹಿಡಿದು ಏರೋಪ್ಲೇನ್ವರೆಗೆ ಮಾರಾಟ ಮಾಡಬೇಕು ಅಂತಾದರೆ ಅಲ್ಲಿ ಮಾಡೆಲ್ ಆಗಿ ನಮಗೆ ಮಹಿಳೆಯೇ ಬೇಕು.
ಇಂಥದ್ದೊಂದು ಶತಮಾನಗಳ ನಾಗರಿಕತೆಗಳ ಸಂಘರ್ಷ ಈಗಲೂ ಮುಂದುವರೆದುಕೊಂಡು ಬಂದಿದೆ. ಇಂಥ ಸಂದರ್ಭದಲ್ಲಿ ನಿಂತು ನಾವು ತಾಯಿಯನ್ನು ಕುರಿತು ನೆನಪು ಮಾಡಿಕೊಳ್ತಾ ಇದ್ದೀವಿ, ತಾಯಿಯನ್ನು ಕುರಿತು ಚಿಂತಿಸ್ತಾ ಇದ್ದೀವಿ. ಒಂದು ಕಾಲದಲ್ಲಿ ತಾಯಿಯಲ್ಲೇ ಇಡೀ ಜಗತ್ತನ್ನು, ಇಡೀ ಜಗತ್ತಿನಲ್ಲಿ ತಾಯಿಯನ್ನು ಕಂಡವರು ನಾವು. ಬೆಳಿಗ್ಗೆ ಚರ್ಚೆ ಆದ ಹಾಗೆ, ಆದರೆ ಇವತ್ತು ತಾಯಿ ಆಹಾರವನ್ನು ಕೊಡುವ ಯಂತ್ರ, ನಮ್ಮ ಬೇಕು ಬೇಡಗಳನ್ನು ಒಂದು ಹಂತದವರೆಗೆ ಪೂರೈಸುವ ಯಂತ್ರ. ಈ ಸ್ಥಿತಿಗೆ ಬಂದು ನಾವು ನಿಂತಿದ್ದೇವೆ. ಇದು ವಾಸ್ತವ. ಹಾಗಾಗಿ ಅಮ್ಮನನ್ನು ಕುರಿತ ಈ ಚಿಂತನ ಮಂಥನ, ಹಳೆಯದನ್ನು ನಾವು ನೆನಪು ಮಾಡಿಕೊಳ್ಳೋದು ಸುಲಭ, ಹೇಗಿತ್ತು ಅನ್ನೋದನ್ನು ನೆನಪು ಮಾಡಿಕೊಳ್ಳೋದು ತುಂಬ ಸುಲಭ. ಆದರೆ ಈಗ ಹೇಗಿದ್ದೇವೆ ಅನ್ನುವುದಕ್ಕೆ ಮುಖಾಮುಖಿಯಾಗುವುದು ತುಂಬ ಕಷ್ಟ. ಬಾಲ್ಯ ಚೆನ್ನಾಗಿತ್ತು ಅಂತ ಈಗಲೂ ಅದನ್ನೇ ನೆನಪು ಮಾಡಿಕೊಂಡು ಸುಖಿಸೋದು ತುಂಬ ಸುಲಭದ ಕೆಲಸ. ಆದರೆ ಅಂಥದ್ದೇ ಬಾಲ್ಯವನ್ನು ನಮ್ಮ ಮಕ್ಕಳು ಮೊಮ್ಮಕ್ಕಳಿಗೆ ನಾವು ಬಿಟ್ಟು ಹೋಗ್ತಾ ಇದ್ದೇವಾ ಅನ್ನುವ ಪ್ರಶ್ನೆಗೆ ಮುಖಾಮುಖಿಯಾಗೋದು ತುಂಬ ಕಷ್ಟದ ಕೆಲಸ. ಈ ನಿಟ್ಟಿನಲ್ಲಿ ನಾವು ಒಂದಿಷ್ಟು ಚಿಂತನ ಮಂಥನಗಳನ್ನು ನಡೆಸಿದರೆ ನಮ್ಮ ಹಲವು ಪ್ರಶ್ನೆಗಳಿಗೆ ಉತ್ತರ ಸಿಗತ್ತೆ ಅಂತ ನಾನು ಭಾವಿಸ್ತೀನಿ. ಈ ಮೊದಲಿನ ಒಂದು ಸೆಷನ್ನಲ್ಲಿ ವಸುಧೇಂದ್ರ ಅವರು ಮಾತನಾಡ್ತಾ ಅವರು ಕಥೆಯನ್ನು ಓದುವುದಕ್ಕೆ ಪ್ರಾರಂಭಿಸುವ ಮೊದಲು ಒಂದು ಪ್ರಶ್ನೆಯನ್ನು ಎತ್ತಿದರು. ತಾಯಿಯನ್ನು ಕುರಿತ ಪ್ರಶ್ನೆಗೆ ಮಕ್ಕಳು ಹೇಗೆ ಪ್ರತಿಕ್ರಿಯಿಸಬಹುದು? ಕುಂತಿಯ ವಾಸ್ತವವನ್ನು ಕೇಳಿದಾಗ ಪಾಂಡವರ ಪ್ರತಿಕ್ರಿಯೆ ಏನಿತ್ತು? ಸತ್ಯಕಾಮ ಗೌತಮರ ಬಳಿ ಹೋದಾಗ ನಿನ್ನ ಪರಿಚಯ ಏನು ಅಂತ ಕೇಳಿದಾಗ ಅವನ ಹತ್ರ ಉತ್ತರ ಇರಲಿಲ್ಲ. ಅವನು ವಾಪಸ್ ಬಂದು ತಾಯಿಯನ್ನು ಕೇಳ್ದ. ತಾಯಿ ಹೇಳಿದ್ಲು, ನಾನು ಹಲವರ ಸೇವೆಯಲ್ಲಿದ್ದೆ, ಹಾಗಾಗಿ ತಂದೆ ಯಾರು ಅನ್ನುವ ಸ್ಪಷ್ಟತೆ ನನಗಿಲ್ಲಪ್ಪ ಮಗು, ಹೋಗಿ ಅದನ್ನೇ ಹೇಳು ಗುರುಗಳಿಗೆ ಅಂತ. ಅವನು ಹೋಗಿ ಅದನ್ನೇ ಹೇಳ್ದ. ಗೌತಮರು ಅದನ್ನು ಸ್ವೀಕರಿಸಿದ್ರಲ್ಲ.
ಅಂದರೆ ನಾವು ಇವತ್ತು ಯಾವ ಔದಾರ್ಯ ನಮ್ಮಲ್ಲಿ ಬರಬೇಕು, ಯಾವ ಮಾನಸಿಕ ಸ್ಥಿತಿಗೆ ನಾವು ಏರಬೇಕು ಅಂತ ನಾವು ಯೋಚನೆ ಮಾಡ್ತಾ ಇದ್ವಿ, ಅಂಥ ಸ್ಥಿತಿಯನ್ನು ಸಾವಿರಾರು ವರ್ಷಗಳ ಹಿಂದೆಯೇ ನಮ್ಮಲ್ಲಿ ಸಾಧಿಸಿದ್ರಲ್ಲ, ಅದನ್ನು ಯಾಕೆ ಕಳ್ಕೊಂಡ್ವಿ ನಾವು? ಆ ಕಳ್ಕೊಂಡಿದ್ದನ್ನು ಮತ್ತೆ ಸರಿ ಮಾಡೋದಕ್ಕೆ ನಮ್ಮ ಪ್ರಯತ್ನ ಏನು? ಈ ಪ್ರಶ್ನೆಗಳು ನಮ್ಮನ್ನು ಬಹುವಾಗಿ ಕಾಡತ್ತೆ. ಹಾಗಾಗಿ ನಾನು ಪ್ರಾರಂಭದಲ್ಲೇ ಹೇಳಿದೆ, ಬೆಳಗಿನಿಂದ ಆಟ ಆಡಿಕೊಂಡಿದ್ದವನಿಗೆ ಕೋರ್ಟ್ ಒಳಗಡೆ ಬಂದಾಗ ಹಲವು ಗೊಂದಲಗಳೊಳಗಡೆ ನಾನು ಬಂದಿದ್ದೀನಿ ಇಲ್ಲಿಗೆ. ಈ ಗೊಂದಲಗಳಿಗೆ ಉತ್ತರವನ್ನು ಕಂಡುಕೊಳ್ಳುವ ಪ್ರಯತ್ನವನ್ನು ನಾವು ಮುಂದುವರಿಸಿದರೆ, ಅಂಥ ಉತ್ತರಗಳನ್ನು ನಾವು ಕಂಡುಕೊಳ್ಳೋದಕ್ಕೆ ಸಾಧ್ಯವಾದರೆ ಬಹುಶಃ ನಮ್ಮ ವರ್ತಮಾನದ ಬದುಕು, ವರ್ತಮಾನದ ಸಮಾಜದ ಸ್ಥಿತಿಗತಿಗಳು ಇನ್ನಷ್ಟು ಸಹ್ಯವಾಗತ್ತೆ, ಸುಂದರವಾಗತ್ತೆ. ಆಗ ಕೇವಲ ದೇಹಕ್ಕೆ ಆಹಾರವನ್ನು ಪೂರೈಸುವ ತಾಯಿ ನಮ್ಮ ಭಾವಜಗತ್ತನ್ನು ಇನ್ನಷ್ಟು ಪೋಷಿಸ್ತಾಳೆ. ಆಗ ನಮ್ಮ ಜಗತ್ತು ವಿಸ್ತಾರವಾಗತ್ತೆ ಅಂತ ನಾನು ಭಾವಿಸ್ತಾ, ಮತ್ತೆ ನಾವು ಭಾರತೀಯ ಸಾಂಸ್ಕೃತಿಕ ಮೌಲ್ಯಗಳು ಕಟ್ಟಿಕೊಟ್ಟ ತಾಯಿಯ ಪರಿಕಲ್ಪನೆಗೆ ಮರಳುವ ಅನಿವಾರ್ಯತೆಯನ್ನು ಮತ್ತೆ ಮತ್ತೆ ನೆನಪು ಮಾಡಿಕೊಳ್ಳೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.